ನಮಸ್ಕಾರ ವೀಕ್ಷಕರೇ, ನಿಮ್ಮ Billionaire babu ಮಾಡೋ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾವು ಬಂದಿರೋ ಅಂಥದ್ದು ಶ್ರೀ ಕ್ಷೇತ್ರ ಕೆರಗೋಡಿ ರಂಗಾಪುರದ ಮಠಕ್ಕೆ ಬಂದಿದ್ದೀವಿ. ಬನ್ನಿ, ಒಳಗಡೆ ಏನಿದೆ, ದೇವಸ್ಥಾನ ಇದೆ, ಎಲ್ಲ ವ್ಯವಸ್ಥೆ ಏನಿದೆ ಸಂಪೂರ್ಣವಾಗಿ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ, ಮಠ ನೋಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ವೀಡಿಯೋ ಮಾಡೋಕ್ಕೆ ಅನುಕೂಲ ಮಾಡ್ಕೊಂಡು ಕೊಡ್ರಿ. ಸ್ನೇಹಿತರೆ, ಇದೇ ಶ್ರೀ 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 ಗುರುಪರದೇಶಿ ಕೇಂದ್ರ ಸ್ವಾಮಿಯವರ ಕೆರಗೋಡಿ ರಂಗಾಪುರ ಸುಕ್ಷೇತ್ರ. ನೋಡ್ಬೋದು ನೀವು ಇಲ್ಲಿ ಯಾರ ಗುರುಗಳು ಬೇರೆ ಬರ್ತಾವ್ರೆ. ನೋಡ್ಬೋದು ನೀವು ಎಲ್ಲ ಸಾಧು ಸಂತರಂತ ಎಷ್ಟೋ ಜನ ಇಲ್ಲಿಗೆ ಬರ್ತಾರೆ. ದೇವಸ್ಥಾನ ಇದೆ. ಅಂದರೆ ಸುಮಾರು ಗ್ರಾಮಾಂತರ ಭಾಗಗಳಿಂದ ಬರೋ ವಿದ್ಯಾರ್ಥಿಗಳಿಗೆ ಉಚಿತ ವಿದ್ಯಾಭ್ಯಾಸ, ಉಚಿತ ವಸತಿ, ಉಚಿತ ಶಿಕ್ಷಣ ಎಲ್ಲ ನೀಡ್ತಿರುವಂಥ ಶಿಕ್ಷಣವನ್ನು ನೀಡುತ್ತಿರುವಂಥ ಮಠ ಶ್ರೀ ಗುರುಪರದೇಶಿ ಕೇಂದ್ರ ಕೆರಗೋಡಿ ರಂಗಾಪುರ ಸುಕ್ಷೇತ್ರ. ಶ್ರೀ ಗುರು ಪರದೇಶಿ ಕೇಂದ್ರ ಸ್ವಾಮೀಜಿ ಭಜನಾ ಮಂದಿರ, ಶ್ರೀ ಶ್ರೀ ಗುರು ಪರದೇಶಿ ಕೇಂದ್ರ ಮಹಾಸ್ವಾಮೀಜಿಯವರ ಕೆರಗೋಡಿ ರಂಗಾಪುರ ಕ್ಷೇತ್ರ ಅಧ್ಯಕ್ಷರು. ನೋಡ್ಬೋದು, ಇದು ಭಜನೆ ಮಂದಿರ. ನೋಡ್ಬೋದು ಇಲ್ಲೆಲ್ಲ. ಇದು ನಾಲ್ಕನೇ ಶ್ರೀ ಗುರು ಪರದೇಶಿ ಕೇಂದ್ರ ಸ್ವಾಮೀಜಿ ಗದ್ದುಗೆ, ಮೂರನೇ ಶ್ರೀ ಗುರು ಪರದೇಶಿ ಕೇಂದ್ರ ಸ್ವಾಮೀಜಿ ಗದ್ದುಗೆ, ಎರಡನೇ ಶ್ರೀ ಗುರು ಪರದೇಶಿ ಕೇಂದ್ರ ಸ್ವಾಮೀಜಿ ಗದ್ದುಗೆ. ಅಂದರೆ ಈ ಮಠದಲ್ಲಿ, ಗುರುಪರದೇಶಿ ಕೇಂದ್ರ ಮಠದಲ್ಲಿ ಉಚಿತ ಶಿಕ್ಷಣ, ಉಚಿತ ಮಕ್ಕಳಿಗೆ ಊಟ ಮತ್ತು ಉಚಿತ ವಸತಿ, ಇದೆಲ್ಲ ಏನು ನಡೆಸ್ತಾ ಇದೆ ಮಠ, ಇದೆಲ್ಲನ ಸುತ್ತಮುತ್ತ ಹಳ್ಳಿಯಿಂದ ಭಿಕ್ಷಾಟನೆ ಮೂಲಕನೇ ನಡೆಸ್ತಾ ಇರೋಂತಹ ಶ್ರೀಮಠವು ಅತಿ ಸುಮಾರು ಇಲ್ಲಿರೋಂಥ ಉರಿ ಗದ್ದಿಗೆ. ಏನು ಈ ಉರಿಗದ್ದಿಗೆ ಅಂದರೆ, ಯಾರಾದರೂ ಸುಳ್ಳು ಮೋಸ ವಂಚನೆ ಮಾಡಿದರೆ ಅವ್ರಿಗಿಲ್ಲಿ ಕರ್ಕೊಂಬಂದು ಕರ್ಪೂರ ಹಚ್ಚಿರೆ ಅವರು ತಪ್ಪಿಗೆ ತಕ್ಕ ಶಿಕ್ಷೆ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಇಲ್ಲಿ ಯಾರಾದರೂ ತಪ್ಪು ಮಾಡಿದರೆ ಅವ್ರಿಗೆ ಕರ್ಕೊಂಬಂದು ಕೈಯಲ್ಲಿ ಕರ್ಪೂರ ಹಚ್ಸೋದು ಅಂತ ಹೇಳಿರೋದು ನಮಗಿರೋ ಮಾಹಿತಿ ಪ್ರಕಾರ. ಸಿದ್ದರಾಮೇಶ್ವರ ಪಾಲಿಟೆಕ್ನಿಕಲ್, ಹಾಸನ ರಸ್ತೆ, ತಿಪಟೂರು. ಸುಮಾರು ವಿದ್ಯಾಸಂಸ್ಥೆಗಳನ್ನ, ವಿದ್ಯಾರ್ಥಿ ಭವನ, ಇದು ಬೆಳ್ಳಿ ಭವನ. ವಿದ್ಯಾರ್ಥಿಗಳೆಲ್ಲ ಹೋಗ್ತಾ ಇದ್ದಾರೆ ಪ್ರೇಯರ್ಗೆ. ಎಲ್ಲಿ ಹೋಗ್ತಾ ಇದ್ದೀರಪ್ಪ? ಪ್ರೇಯರ್ಗೆ ಹೋಗ್ತಾ ಇದ್ದಾರೆ ವಿದ್ಯಾರ್ಥಿಗಳು, ನೋಡ್ಬೋದು. ಶಿವನ ಆಕಾರದಲ್ಲಿ, ಲಿಂಗದ ಆಕಾರದಲ್ಲಿ ಇಟ್ಟಿದ್ದಾರೆ. ಬೆಳ್ಳಿ ಭವನ. ನೀವು ಅಲ್ಲಿ ಕಾಣ್ತಿರುವಂಥ ವಿದ್ಯಾರ್ಥಿ ನಿಲಯ. ತೆಂಗಿನಕಾಯಿಗಳೆಲ್ಲ ಹಾಕಿದ್ದಾರೆ. ಇದೆಲ್ಲ ಹಸುಗಳು ಕಟ್ಟೋಂಥ ಜಾಗ.